ಧ್ವನಿವರ್ಧಕ ಸ್ವಯಂ ನಿಯಂತ್ರಣಕ್ಕೆ ದಶಮಂಟಪ ಸಮಿತಿ ನಿರ್ಧಾರ. ಈ ಬಾರಿ ದಸರಾ ಉತ್ಸವದಲ್ಲಿ ದಶಮಂಟಪಗಳಲ್ಲಿ ಧ್ವನಿವರ್ಧಕ ಬಳಕೆಗೆ ಸಂಬಂಧಿಸಿದಂತೆ ಸ್ವಯಂ ನಿಯಂತ್ರಣ ವಿಧಿಸಿಕೊಳ್ಳಲು ದಶಮಂಟಪ ಸಮಿತಿ ನಿರ್ಧಾರ ತೆಗೆದುಕೊಂಡಿದೆ. ನಗರದ ಕೋಟೆಮಾರಿಯಮ್ಮ ಸಭಾಭವನದಲ್ಲಿ ಸಮಿತಿಯ ಅಧ್ಯಕ್ಷ ಜಿಸಿ ಜಗದೀಶ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಜಗದೀಶ್ ಅವರು, ಈ ಬಾರಿ ಮಂಟಪಗಳಲ್ಲಿ ಹನ್ನೆರಡು ಸೌಂಡ್ ಬಾಕ್ಸ್ಗಳನ್ನು ಮಾತ್ರ ಅಳವಡಿಕೆ ಮಾಡುವ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಲಾಗಿದೆ. ಎಲ್ಲ ಮಂಟಪ ಸಮಿತಿಗಳು ಸಹಕಾರ ನೀಡಬೇಕೆಂದು ಕೋರಿದರು. ಇದಕ್ಕೆ ಎಲ್ಲ ಮಂಟಪ ಸಮಿತಿಗಳು ಒಪ್ಪಿಗೆ ಸೂಚಿಸಿದವು. ಮಂಟಪಗಳಿಗೆ ಹೆಚ್ಚಿನ ಅನುದಾನ ನೀಡಬೇಕು ಎಂಬ ಒತ್ತಾಯ ಸಭೆಯಲ್ಲಿ ಕೇಳಿಬಂತು. ಮಂಟಪಗಳಲ್ಲಿ ಲೇಸರ್ ಲೈಟ್ ಬಳಕೆ ಮಾಡದಂತೆಯೂ ನಿರ್ಣಯ ಕೈಗೊಳ್ಳಲಾಯಿತು. ಧ್ವನಿವರ್ಧಕ ಬಳಕೆ ಸೇರಿದಂತೆ ಮಂಟಪಗಳಿಗೆ ಬೇಕಿರುವ ಎಲ್ಲ ರೀತಿಯ ಅನುಮತಿಗಳನ್ನು ದಶಮಂಟಪ ಸಮಿತಿ ಮೂಲಕವೇ ಪಡೆದುಕೊಳ್ಳಲು ನಿರ್ಧರಿಸಲಾಯಿತು.
ಯಾವ ರೀತಿ ಇದೆ? ಆಗ ಸರ್, ಕಳೆದ ವರ್ಷ ತಪ್ಪಾಗಿದೆ, ಹೆವಿ ಸೌಂಡ್ಸ್ ಹಾಕ್ಬಿಟ್ರು ಅಂದ್ರೆ ಇತಿಮಿತಲ್ಲದ ಏರಿಯಾಗಳು ಅವರೇ ಹೇಳಿದ್ರು, ಮೂವತ್ತಡಿ ನಲವತ್ತಡಿ ಬಾಕ್ಸ್ ಹಾಕಿ ಅಂದ್ರೆ ನಮ್ಮನ್ನ ಕೇಳಿದ್ರು, ವಿಡಿಯೋ ತೋರಿಸ್ಬಿಟ್ಟು ನಮ್ಗೆ ಹೇಳ್ತೀವಿ ರಾತ್ರಿ ಹನ್ನೆರಡು ಗಂಟೆಗೆ. ಆಗ ನಾವು ಅದೇ ಖುದ್ದಾಗಿ ಹೇಳಿದ್ವಿ, ಸರ್, ನಾವು ದಸರಾ ನಮ್ಮ ದಶಮಂಟಪ ಸಮಿತಿಯಲ್ಲಿ ರೂಪುರೇಷೆಗಳನ್ನ ನಾವು ಸುಮಾರು ಕ್ಲಿಯರ್ ಮಾಡ್ಕೊಂಡ್ಬಂದ್ವಿ. ಅದೇ ಆಗನೇ ಈ ವಿಚಾರಗಳು ಹೇಳಿದ್ವಿ ಸರ್, ಲಾಸ್ಟ್ ಟೈಮ್ ತಪ್ಪಾಗಿದೆ. ಆದ್ರೆ ಈ ಸತಿ ನಮ್ಮ ಒಂದು ದ- ದಸರಾ ಅಂತ ಹೇಳೋದು ಮ- ಯಾರು ಕಿವಿ ಕೇಳದೆ ಏನಿಲ್ಲದೆ ನಾವು ಹೋಗೋಕ್ಕಾಗಿಲ್ಲ, ಕಥಾ ಸಾರಾಂಶ ಇಲ್ಲದೆ ಆ, ಒಂದು ದಸರಾ ಮಾಡೋಕ್ಕಾಗೋದಿಲ್ಲ. ಒಂದು ಆ, ಒಂದು ಸಂದರ್ಭದ ಒಂದು ಕಥಾ ಸಾರಾಂಶ, ಒಂದು ಶೋಭಾಯಾತ್ರೆಯಲ್ಲಿ ತೋರ್ಸೋದು, ಭಕ್ತಿಪೂರ್ವಕವಾಗಿ ತೋರ್ಸೋದು, ಅದ್ರಲ್ಲಿ ಏನು ಬೇರೆ ಉದ್ದೇಶ ಆಗಿ ನಾವು ತೋರಿಸ್ತಾ ಇಲ್ಲ. ಅಂಥದಕ್ಕೆ ನಾವು ಇಷ್ಟೇ ಬಾಕ್ಸಲ್ಲಿ ಇಷ್ಟು ಲಿಮಿಟಲ್ಲಿ ಹೋಗ್ತೀವಿ. ರಾತ್ರಿಯಲ್ಲಿ ಆ, ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ಇಷ್ಟಿಷ್ಟು ಟೈಮಿಂಗ್ಸ್ ಕೊಟ್ಟಿರ್ತೀವಿ, ಅದು ಬೆಳಿಗ್ಗೆ ತನಕ ಆಗ್ತದೆ. ಆ ರೀತಿಯಲ್ಲಿ ಅದು ಸೌಂಡ್ಸ್ ನಾವು ಹಳೆ ಥರದ್ದು ಡಿ ಜೆ ಹಾಕ್ಕೊಂಡು ಲೇಸರ್ ಲೈಟ್ ಹಾಕ್ಕೊಂಡು ಇಲ್ಲ ಅಂತೇಳಿ ಹೇಳಿದ್ವಿ. ನಾವು ಮೀಟಿಂಗ್ ಸಮೇತ ಡಿಸೈಡ್ ಮಾಡ್ಕೊಂಡು ಬರ್ತಾ ಇದ್ವಿ. ಅದು ಈ ಸಭೆಯಲ್ಲೆಲ್ಲ ನಾವು ನಿರ್ಣಯ ತಗೊಂಡು ಕ್ಲಿಯರ್ ಮಾಡ್ತೀವಿ. ಅದು ಮಾಡಿದ್ರೆ ನಮಗೆ ಸಹ ಸ್ವಲ್ಪ ನಾವು ಸಪೋರ್ಟ್ ಮಾಡ್ತೀವಿ. ಯಾಕೆಂದ್ರೆ ವರ್ಷಕ್ಕೆ ಒಂದು ಸತಿ ಯಾವ ಇಡೀ ದೇಶದಲ್ಲಿ ಒಂದೊಂದು ಕಾರ್ಯಕ್ರಮ, ಒಂದೊಂದು ಊರ ಹಬ್ಬಗಳು ಒಂದೊಂದು ಟೈಮಿಂಗ್ಸ್ ಒಂದೊಂದು ದಿನಗಳಲ್ಲಿ ಆಗುತ್ತೆ. ಇಂತಿಷ್ಟು ಅಂತೇಳಿ ಅದಕ್ಕೆ ನಾವು ಆ, ಸಮಯ ಸಂದರ್ಭ ಕೊಡ್ಬೇಕಾಗುತ್ತೆ. ಆ, ಅದು ಇದೆ. ಈಗ ಯಾವುದು ಸಹ ರಾತ್ರಿಯಲ್ಲಿ ಪೂಜೆ ಮಾಡಬಾರ್ದು ಅಂತ ಇಲ್ಲ, ಬಂದಿದ್ರೆ ಮಾಡ್ಲೇಬೇಕಾಗುತ್ತೆ. ಅದು ವಿಜಯದಶಮಿ ನವರಾತ್ರಿ ನಾವು ಮಾಡ್ಲೇಬೇಕು.
ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಮಾತನಾಡಿ, ಈ ಬಾರಿ ಶಾಸಕರ ಪ್ರಯತ್ನದಿಂದ ದಸರಾ ಉತ್ಸವಕ್ಕೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ಬರಲಿದೆ ಎಂದು ಹೇಳಿದರು. ಸಮಿತಿಯ ವಕೀಲ ರಂಜಿತ್ ಮಾತನಾಡಿ, ಮಂಟಪಗಳಲ್ಲಿ ಅಸಂಬದ್ಧ ಹಾಡುಗಳನ್ನು ಬಳಸದಂತೆ ಸಲಹೆ ಇತ್ತರು.
ಅದರ ಕಾಪಿಯನ್ನು ಕೂಡ ತಗೊಂಡು ಇವತ್ತು ನಾವು ನಾವು ಆರ್ ಆರ್ ಬಾಕ್ಸ್ ಅನ್ನು ಹಾಕಿ ಹನ್ನೆರಡು ಬಾಕ್ಸ್ ಅನ್ನು ನಾವು ಇವತ್ತು ಹಾಕ್ತಾ ಇದ್ದೀವಿ. ನಾಳೆ ಇದರ ಮೇಲೂ ಕೂಡ ನಮಗೆ ಕೇಸ್ ಬರುವಂತ ವಿಚಾರಗಳು ಇದೆ. ಯಾಕೆಂದ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಡಿ ಸಿ ಅವರು ನಮಗೆ ಹೇಳ್ಬೋದು, ಪರ್ಮಿಷನ್ ಕೊಡ್ಬೋದು, ಬಟ್ ರಿಟರ್ನ್ ಪರ್ಮಿಷನ್ ಅಲ್ಲಿ ಅವ್ರು ಹೇಳೋದಿಲ್ಲ ನೀವು ಹನ್ನೆರಡು ಬಾಕ್ಸ್ ಹಾಕಿ. ಇದು ನಾವೇ ತಗೊಂಡಂತ ನಿರ್ಧಾರ ಏನು ಅಂತ ಹೇಳಿದ್ರೆ, ಏಕಪಕ್ಷೀಯವಾಗಿ ನಾವು ಇಷ್ಟೇ ಲಿಮಿಟ್ ಅಲ್ಲಿ ಹೋಗ್ತೀವಿ, ನಮಗೆ ಅನುಮತಿ ಕೊಡಿ ಅಂತ. ಬಟ್ ಅನುಮತಿ ಕೊಡ್ಲಿಕ್ಕೆ ಡಿ ಸಿ ಪವರ್ ಇಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸೆವೆಂಟಿ ಟು ಡೆಸಿಮಲ್ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಯೂಸ್ ಮಾಡ್ಬೋದು. Forty five to fifty five decimal residential ಏರಿಯಾಗಳಲ್ಲಿ decimal use ಮಾಡುವಂತಹ ಪರ್ಮಿಷನ್ ಸುಪ್ರೀಂ ಕೋರ್ಟ್ನಲ್ಲಿ ಇರುವಂತಹ.
ಸೊ ನಮ್ದು ಫಿಫ್ಟಿ ಫೈವ್ ಡೆಸಿಮಲ್ ಒಂದು ಬಾಕ್ಸ್ ನಮಗೆ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಕ್ಕಿಲ್ಲ, ಫಿಫ್ಟಿ ಫೈವ್ ಡೆಸಿಮಲ್ ಲೆಕ್ಕ ಮಾಡಿದ್ರೆ. ಸೊ ಈಗೇನು ಅಂತ ಹೇಳಿದ್ರೆ ನಾವು ಅನುಮತಿಯನ್ನು ಕೊಡ್ಬೋದು, ಆದ್ರೆ ಸರ್ಕಾರ ಮಟ್ಟದಲ್ಲಿ ಅವ್ರು ಏನ್ ಆ, ಕಾರ್ಯಗಳನ್ನ ಮಾಡ್ಕೋಬೇಕು ಅದನ್ನ ಅವ್ರು ಮಾಡೇ ಮಾಡ್ತಾರೆ. ಈಗ ಒಂದು ಎಫ್ I R file ಮಾಡೋದು, ಒಂದು ಸಣ್ಣದಾಗಿ ಒಂದು ಕೇಸ್ ಹಾಕುವಂಥದ್ದು, ಅದು ಅವ್ರು ಮಾಡ್ಲೇಬೇಕಾಗ್ತದೆ. ಯಾಕೆಂದ್ರೆ ಮೊನ್ನೆ ಕೂಡ ಡಿ ಡಿ ಸಿ ಅವರು ಹೇಳಿದ್ರು, ಅವರು ಕೇಸ್ ಹಾಕಿದವರು ಯಾರಿದ್ದಾರೆ ಅವರು ಚಾರ್ಜ್ ಶೀಟ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಹಾಕಿದಂತ ಕೇಸ್ಗಳಿದೆ, ಆ ಕೇಸಿನಲ್ಲಿ ಕಟ್ಟಿದಂತ ಫೈನ್ ಆಗ್ಲಿ, ಏನು ಪ್ರೊಸೀಜರ್ ಪ್ರೊಸೀಜರ್ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅವರು ಆಕ್ಟಿವ್ ಆಗಿ ಹೋಗ್ತಾ ಇದ್ದಾರೆ. ನಾಳೆ ಒಂದು ಆ, ಸಮಯ ಅವರು ಕೋರ್ಟಿಗೆ ಅದನ್ನ
ಇದಕ್ಕೆ ಎಲ್ಲಾ ಸಮಿತಿಗಳು ಒಪ್ಪಿಗೆ ಸೂಚಿಸಿದವು. ದಶಮಂಟಪ ಸಮಿತಿಗೆ ಬೈಲಾ ರಚನೆ ಮಾಡುವಂತೆ ರಂಜಿತ್ ಅವರು ನೀಡಿದ ಸಲಹೆಗೆ ಪ್ರತಿಕ್ರಿಯಿಸಿದ ಮಂಟಪ ಸಮಿತಿಗಳ ಪ್ರಮುಖರು, ಬೈಲಾ ರಚನೆಗೆ ಪ್ರಕ್ರಿಯೆ ಹಿರಿಯರೊಂದಿಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಚಾಲನೆ ನೀಡಬೇಕು ಎಂದರು. ಸಭೆಯಲ್ಲಿ ದಸರಾ ಸಮಿತಿ ಉಪಾಧ್ಯಕ್ಷ ಬಿಎಂ ರಾಜೇಶ್, ದಶಮಂಟಪ ಸಮಿತಿ ಪ್ರಧಾನ ಕಾರ್ಯದರ್ಶಿ ಯೋಗೇಶ್, ಉಪಾಧ್ಯಕ್ಷ ದಿಶು ಪ್ರಭುರೈ, ಖಜಾಂಚಿ ಸದಾಮುದ್ದಪ್ಪ, ಕಾರ್ಯಾಧ್ಯಕ್ಷ ಜಗದೀಶ್, ಸಲಹೆಗಾರ ಪಿಜಿ ಮಂಜುನಾಥ್, ಕೋಟೆಮಾರಿಯಮ್ಮ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಸೋಮಯ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಸಪ್ತಗಿರಿ ವಿಚಾರ ಅವರಿಗೆ ಗೊತ್ತೇ ಇರಲಿಲ್ಲ. ಅವ್ರು ಮೊನ್ನೆ ಕೂಡ ಮೊನ್ನೆ ಹೇಳಿದ ಮೇಲೆ ಅವ್ರಿಗೆ ಯೋಚನೆ ಆಯ್ತು, ಅವತ್ತು ನನಗೆ ಮಾಹಿತಿನೇ ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ ಆ,
ಹಾಗಾಗಿ ಹಾ, ಅದೊಂದು ಅದು ಆಗ್ಲಿಲ್ಲ ಅಂದ್ರೆ ನಮ್ಮ ಮಂಟಪ ಬರ್ಲಿಕ್ಕೆ ಚಾನ್ಸೇ ಇಲ್ಲ, ಬರೋದೇ ಇಲ್ಲ ಅದು ಕಾರಣ.
ಹೌದು, ಆ ಕಡೆಯಿಂದಲ್ಲ ಅದು. ಅದೇ ಆಕ್ಚುಲಿ ಈಗ ನಾವು ಮೊ- ಮೊನ್ನೆ ಕೊಟ್ಟ ಪ್ಲಾನ್ ಪ್ರಕಾರಕ್ಕೆ
ಅಂದ್ರೆ ಅವ್ರಿಗೆ ಮಾಹಿತಿ.
ಆ ನವರಾತ್ರಿ ಶುರು ಆದಾಗ ದೇವಸ್ಥಾನಕ್ಕೆ ಬಂದು ಆ ಚೆಕ್ ತಲುಪಿಸ್ತಾ ಇದ್ರು. ಆ ದಸರಾ ಕ- ಕಳೆದಾಗಲಿ ಅವ್ರ ಜಿ ಎಸ್ ಟಿ ಬಿಲ್ ಅಲ್ಲಿ ಇರ್ಲಿಲ್ಲ, ಒಂದು ನೀಟಾಗಿ ತಲುಪಿಸ್ತಾ ಇದ್ರು. ದಯವಿಟ್ಟು ಅದೇ ಅದೇ ವ್ಯವಸ್ಥೆನ ಈ ವರ್ಷಕ್ಕೆ ಮಾಡಬೇಕು ಅಂತ ಕೇಳ್ತೀನಿ.
ಅಣ್ಣ, ಅದು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಐತೆ ಅದು.
ಡೈರೆಕ್ಟ್ ಕಮಿಷನರ್ ಅಕೌಂಟ್ ಇತ್ತು. ದಸರಾ ಸಮಿತಿಯಿಂದ ಏನು ನಮ್ಮ ಫೈನಾನ್ಸ್ ಇದು ಸಂಸ್ಕೃತಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಬರೋ ದುಡ್ಡು ಸೀದಾ ಕಮಿಷನರ್ ಅಕೌಂಟಿಗೆ ಬರ್ತಿತ್ತು.
ಲಾಯರ್ ಒಂದು ಲಾಯರ್ ಕಮಿಟಿ ಲಾಯರ್
ಅವ್ರು ನಮಗೆ ದಸರಾ ಸಮಿತಿಯಿಂದ ಡೈರೆಕ್ಟ್ ಚೆಕ್ ಕೊಡ್ತಿದ್ರು.
ಅಲ್ಲ, ಗೊತ್ತಾಯ್ತು.
ನಾವಲ್ಲಿ ಅದೇ ಅಲ್ಲ ಹೇಳಿದ್ದು, ಅಲ್ಲಿಂದ ಏನು ಈಗ ನನ್ನ ಅವಧಿಯಲ್ಲಿ ರಾಬಿನ್ ದಯಣ್ಣ ಮತ್ತೆ ನಾನು
ಅವರು ಜಿ ಎಸ್ ಟಿ ಬಿಲ್ ಬಂದ್ರೆ ನೀವು ಗೊಂದಲ ಆಗಿದೆ.
ಹೌದು, ಡಿ ಸಿ ಸಿ ಬ್ಯಾಂಕ್.
ಪ್ರಧಾನ ಆಗಿದ್ದ ಅವತ್ತಿಂದ ಅದು ಡೈರೆಕ್ಟ್ ಖಜಾನೆ ಕೆ ಟುಗೆ ಹೋಗ್ತಿಕ್ಕೆ. ಅಲ್ಲಿ ನೀನ್ ಏನಂದ್ರೆ ಅಲ್ಲಿಂದ ಹಾ ಹಾ ಅಲ್ಲಿಂದ ಏನಂದ್ರೆ ನೀವು ಏನಿದ್ರು ಈಗ ಹೇಳ್ದಾಗೆ ನೀವು ಬಿಲ್ಲು ಕೊಟ್ರೆ ಮಾತ್ರ ನಿಮ್ದು ಅಲ್ಲಿ
Punjab National Bank, Punjab National Bank.
ಅದೇ ಗೊತ್ತಾಯ್ತು, ಅದು ಗೊತ್ತಾಯ್ತು, ಗೊತ್ತಾಯ್ತು.
ಅಲ್ಲಿಂದ G S T G S T ಎಲ್ಲ ಶುರು ಆಯ್ತು. ಹಾಗೆ ಡೈರೆಕ್ಟ್ ಈಗ ಚೆಕ್ ಕೊಡ್ತಾ ಇದ್ದಾರೆ. ಏನಿದ್ರು ನಿಂಗೆ ಅಕೌಂಟ್ ಥ್ರೂ ಅಲ್ಲೇ ಇದು ಮಾಡ್ತಾರೆ.
ಅಲ್ಲ, ಅದು ಗೊತ್ತಾಯ್ತು.
ನೇರವಾಗಿ ಆಗ ಅಧಿಕ ಆಗ ಅಧಿಕಾರ ಕಮಿಷನರ್ಗೆ ಮತ್ತೆ ದಸರಾ ಹಬ್ಬ ಕಾರ್ಯಾಧ್ಯಕ್ಷರಿಗೆ ಅದರ ಅಧಿಕಾರ ಇತ್ತು.
ದಸರಾ ಸಮಿತಿಯವರಿಗೆ
ಯಾವಾಗ ಕೆ ಟೂ ಅಲ್ಲಿ ಹಣ ಬೀಳ್ಲಿಕ್ಕೆ ಬಂತು, ಸರ್ಕಾರದಿಂದ
ಕೇಟು ಆದ್ಮೇಲೆ ಮಾಡಕ್ಕಾಗ್ತದೆ.
ಅಲ್ಲ, ಗೊತ್ತಾಯ್ತು.
ನೇರವಾಗಿ ಖಜಾನೆ ಟೂಗೆ ಬಂತು.
ಅಲ್ಲಿಂದ ಅದು ವಿಷ- ವಿಷಯ ಗೊತ್ತಾಯ್ತು.
ಬರುವಾಗ ಏನಾಯ್ತು ಅಂದ್ರೆ ಜಿಲ್ಲಾ ಜಿಲ್ಲಾಧಿಕಾರಿಗೆ ಅದರದ್ದು ಮುಷ್ರಿಫ್ ಆಗ್ತಾರೆ. ಆಗ ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತೆ ಅದನ್ನ ಇದು ಮಾಡ್ಕೊಂಡು ಕೊಡುವಾಗ ಸ್ವಲ್ಪ ಲೇಟ್ ಆಗೋದು. ಅದು ಈ ತರ ಕೊಡ್ಲಿಕ್ಕೆ ಆಗಲ್ಲ.
ಅದೇ ಈಗ ಎರಡು ಮೂರು ವರ್ಷದಿಂದ ಮ- ದಸರಾ.
ಈಗ ಫಸ್ಟ್ ಎಲ್ಲರಿಗೂ ಮತ್ತು ಮಂಟಪಗಳಿಗೂ ಹಾಗೂ ಪತ್ರಿಕೆ ಮಾಧ್ಯಮಗಳಿಗೂ ಹಾಗೂ ನಮ್ಮ ಸಮಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಎಲ್ಲರಿಗೂ.